Minister ಆಗಿದ್ದಾಗ ಆಗಿದ್ದು ಶ್ರೀ ಸಿ ಟಿ ರವಿ ಅವರು, ಅವ್ರಿಗೆ arrest ಮಾಡಿ ಇಲ್ಲೇ ಖಾನಾಪುರ್ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬಂದಾರಂತ ನ್ಯೂಸ್ ಸಿಕ್ಕಿದ ನಂತರ ನಾವು ಎರಡು ಅಡ್ವೊಕೇಟ್, ಮೈಸೆಲ್ಫ್ ಅಡ್ವೊಕೇಟ್ ಚೇತನ್ ಮಣೇರಿಕರ್, ಆಮೇಲೆ ನಮ್ಮ ಇಲ್ಲಿ ಹಿರಿಯ ವಕೀಲರಾದಾರ ಶ್ರೀ ಜಿ ಎಂ ದೇಸಾಯಿ, ಎರಡು ಕೂಡ ಇಲ್ಲೇ ಬಂದಾಗ ಖಾನಾಪುರ್ ಪೊಲೀಸ್ ಅಥವಾ ಅವರ ಮೇಲೆ ಯಾವ ಪ್ರೆಷರ್ ಇದೆ ಗೊತ್ತಿಲ್ಲ. ಒಂದು ಆರೋಪಿಗೆ ಭೇಟಾಗ್ಲಿಕ್ಕೆ ಸುಪ್ರೀಂ ಕೋರ್ಟ್ ಸಾಕಷ್ಟು ಕೇಸಸ್ದಾಗ ರೂಲಿಂಗ್ ಕೊಟ್ಟಾರ. Arnesh Kumar versus State of Bihar ಈ ಕೇಸ್ ಇರ್ಲಿ ಅಥವಾ ಜೋಗಿಂದರ್ ಸಿಂಗ್ ಕೇಸ್ ಇರ್ಲಿ, ಯಾವುದೇ ಒಂದು ಆರೋಪಿ ಇದ್ರ ಅವ್ರಿಗೆ ಕಾನೂನು ಸಹಾಯತ ಸಿಗಬೇಕು. ಅದ ಒಂದು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ದಾಗ ಇದು ನಮ್ಮ ಘಟನೆ ಒಳಗ ಬರ್ದಿದ್ದು ಒಂದ ಇದೈತಿ, ಅದು ಫ್ರೀ ಅಂದ್ರೆ ಅವ್ರಿಗೆ ಕನ್ಸಲ್ಟ್ ಮಾಡುವ ಅಧಿಕಾರ ಇದೆ ಒಂದು ಆರೋಪಿಗೆ. ಆ ಅಧಿಕಾರನು ಇಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಭೇಟಾಗ್ಲಿಕ್ಕೆ ನಮಗೆ ಕೊಡ್ತಾ ಇಲ್ಲ. ಇದು gravest violation of Supreme Court judgment given in number of cases. ಅದೇ ರೀತಿ ನಮ್ಮ ಕರ್ನಾಟಕ ಹೈಕೋರ್ಟ್ನು ಸಾಕಷ್ಟು ಕೇಸಸ್ದಾಗ ಆಲ್ರೆಡಿ ಎಲ್ಲ ಗೈಡ್ಲೈನ್ಸ್ ಕೊಟ್ಟಾರ. ಒಂದು ಆರೋಪಿಗೆ ಪೊಲೀಸ್ arrest ಮಾಡಿದ್ರ ಅವ್ರ ಕನ್ಸರ್ನ್ ಅಡ್ವೊಕೇಟ್ಗೆ ಅವ್ರಿಗೆ ಇನ್ಫಾರ್ಮ್ ಮಾಡ್ಲಿಕ್ಕೆ ಒಂದು ಅವಕಾಶ ಕೊಡಬೇಕು. ಅದೇ ರೀತಿ ಅಡ್ವೊಕೇಟ್ಗೆ ಒಂದ್ಸಲ ಇನ್ಫಾರ್ಮ್ ಮಾಡಿದ ನಂತರ ಅವ್ರಿಗೆ ಭೇಟಾಗ್ಲಿಕ್ಕೆ ಅವಕಾಶ ಕೊಡಬೇಕು ಅಂತ. ಅದು ಸಾಮಾನ್ಯ ಇದರಲ್ಲಿ ಕಾಮನ್ ಸಿಚುವೇಶನ್ ಇರ್ಲಿ, ಯಾವುದೇ ಒಂದು ಗ್ರೇವ್ ಸಿಚುವೇಶನ್ ಇರ್ಲಿ, ಅಡ್ವೊಕೇಟ್ಗೆ ಭೇಟಾಗ್ಲಿಕ್ಕೆ ಅವ್ರಿಗೆ ಅವಕಾಶ ಇದೆ. ಅದನ್ನು ಇಲ್ಲಿ ನಮಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಕೊಡ್ತಾ ಇಲ್ಲ. ನಾವು ಪೊಲೀಸರಿಗೆ ಹೇಳಿದೇವಿ, ನೀವು ಯಾವ ಸರ್ಕಾರ ಪರವಾಗಿ ಕೆಲಸ ಮಾಡಕ್ ಇಲ್ಲೇ ಇಲ್ಲ, ನೀವು ಇಂಪಾರ್ಷಲಿ ಇಲ್ಲೇ ಕೆಲಸ ಮಾಡಬೇಕು, ಆಮೇಲೆ ನೀವು ನಮ್ಗೆ ಒಳಗ್ ಬಿಡ್ಬೇಕು ಅಂತ ಹೇಳಿದ್ರನು ಕೂಡ ಈಗ ಅರ್ಧ ತಾಸಾಗಿದೆ ನಮ್ಗೆ ಅವರು ಒಳಗ ಇಲ್ಲೇ ಬಿಡ್ತಾ ಇಲ್ಲ. This is nothing but violation of fundamental rights of accused. ಇದು ಒಂದು ಮೂಲಭೂತ ಸ್ವಾತಂತ್ರ್ಯದ ಒಂದು ಇದ ಇದೆ.
ಮುಂದೆ ಏನ್ ಮಾಡ್ತೀರಿ?
ಆಮೇಲೆ ಅದು ಒಂದು ಕರ್ಟೇಲ್ ಮಾಡ್ತಾ ಇದ್ದಾರೆ ಪೊಲೀಸ್. ನಾನು ಕರ್ನಾಟಕ ರಾಜ್ಯದ ಇನ್ಸ್ಪೆಕ್ಟರ್ ಜನರಲ್ ಆಫ್ ಪೊಲೀಸ್ ಇರ್ಲಿ, ಆಮೇಲೆ ಹೈಯರ್ ಆಫೀಸರ್ಗೆ ಈ ನಿಮ್ಮ ಪ್ರೆಸ್ ಮುಖಾಂತರ ಹೇಳ ಹೇಳಲಿಕ್ಕೆ ಬಯಸ್ತೇನೆ, ನೀವು ಇದ ಎಲ್ಲ ಎಮರ್ಜೆನ್ಸಿ ಟೈಪ್ ಸಿಚುವೇಶನ್ ಇಲ್ಲಿ ಕ್ರಿಯೇಟ್ ಮಾಡಕ್ ಹೋಗ್ಬೇಡ್ರಿ. Law should prevail. Every person has got a right to meet his uh, when in uh, when police arrest him or police take him to the police station, he has got a right to consult his advocate. ಇದ ಒಂದು I G P ಅವರು ಇದ ಒಂದು ಕ್ರಮ ತಗೋಬೇಕು ಅಂತ ಖಾನಾಪುರ್ ಪೊಲೀಸ್ ಅಥವಾ ಕನ್ಸರ್ನ್ ಪೊಲೀಸ್ ಮೇಲೆ ಅಂತ ನಾನು ಈಗ ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ನೀವು ನೀವು ಬಿಡದೆ ಇದ್ರೆ ಏನ್ ಮಾಡ್ತೀರಿ? ಅಲ್ಲ, ಪೊಲೀಸರು ಬಿಡದೆ ಏನಾದ್ರು ಇದನ್ ಮಾಡ್ತೀರಾ ಈ ಈ ವಿಚಾರದಲ್ಲಿ ಫಂಡಮೆಂಟಲ್?
ಈಗ ಪೊಲೀಸರು ನಮ್ಗೆ ಒಳಗ ಬಿಡ್ಲಿಲ್ಲ ಅಂದ್ರ ಅವ್ರ ವಿರುದ್ಧ ನಾವು ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಅಥವಾ ಇದು ಹ್ಯೂಮನ್ ರೈಟ್ಸ್ ಕಮಿಷನ್ಗೆ ನಾವು ಅವ್ರ ಮೇಲೆ ಕ್ರಮ ತಗೋಬಹುದು. ಈ ಪ್ರಕಾರ ಪರಿಸ್ಥಿತಿ ಇಲ್ಲಿ ಅವರು ಮಾಡ್ಯಾರಂತ ಇಲ್ಲೇ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಈ ಭೇಟಿಗೆ ಭೇಟಿ ಕೊಡಾಕ ಯಾಕಿಲ್ಲ
ಮುಂದಿನ ಒಂದು ಅದು ಭೇಟಿ ಕೊಡಾಕ ನಾನು ಇಲ್ಲ, ಬ- ಬೆ- ಅದ ಕೋರ್ಟ್ ಮಾಡಿದ್ರನು ಭೇಟಿ ಕೊಡಾಕ ನೀವು ನಮ್ಗೆ ಅವಕಾಶ ಕೊಡ್ರಿ ಅಂತ ಹೇಳಿದ್ರ ನ- ಅಲ್ಲೇ ಆ, ಬ- ಒಳಗ ಬಹಳಷ್ಟು ಮಂದಿ ಅದಾರ. ಆಮೇಲೆ ನೀವು ಅವರು ನೋಡ್ತಾರ ಅಂತ ನಮ್ಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇಲ್ಲೇ ಆಫೀಸರ್ಸ್ ಹೇಳ್ತಾ ಇದಾರ. ಅದ ತಪ್ಪು. ಒಳಗ್ ಯಾವುದೇ ಅಡ್ವೊಕೇಟ್ ಇಲ್ಲ. ಅವ್ರ ಲೀಗಲ್ ನಾಲೆಜ್ ಇದೆ ಅಥವಾ ಇಲ್ಲ ಅದು ನಮ್ಗೆ ಗುರ್ತಿಲ್ಲ. ಆದರೆ ಅವರು ct ravi ಪರವಾಗಿ ನಮ್ಗೆ ಹೇಳಿದ ನಂತರ ನಾವು ಇಲ್ಲೇ ಬಂದಾಗ ಅವ್ರು ಒಳಗ್ ಬಿಡ್ತಾ ಇಲ್ಲ. It is a gravest violation of Supreme Court guidelines. ಆಮೇಲೆ higher officer should initiate necessary inquiry in this matter ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಕರ್ನಾಟಕದ ಎಕ್ಸ್ ಮಿನಿಸ್ಟರ್ ಆದ ct ravi ಅವರನ್ನು
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಏ ನೋಡ್ರಿ, ಹಾ, ಓಕೆ.
ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಎಕ್ಸ್ ಮಿನಿಸ್ಟರ್ ಆದ ct ravi ಅವರನ್ನು arrest ಮಾಡಿ ಇಲ್ಲಿ ಖಾನಾಪುರ ಪೊಲೀಸ್ ಪೊಲೀಸ್ ಸ್ಟೇಷನ್ದಲ್ಲಿ ತಂದಿದ್ದಾರೆ ಅಂತ ನಮ್ಗೆ ಗೊತ್ತಾದ ನಂತರ ನಮಗೆ ಅವ್ರನ್ನ ಕಾನೂನು ಸಲಹೆ ನೀಡಬೇಕೆಂದು ನಮಗೆ ಇಲ್ಲಿ ಕರೆಸಿದ್ರು. ಆ ಪ್ರಕಾರ ನಾವು ಬಂದು ಇಲ್ಲಿ ಗೇಟ್ ಹಾಕಿದ್ದಾರೆ. ಗೇಟ್ ಹಾಕಿದ್ರೆ ಅಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಇದ್ದಾರೆ. ಅವ್ರನ್ನ ಹೇಳಿದೆವು ನಾವು, ಅವರಿಗೆ ನಾವು ಕ- ಕಾನೂನು ಸಲಹೆ ಕೊಡ್ಲಿಕ್ಕೆ ನಾವು ಬಂದಿದ್ದೇವೆ, ನಮ್ಗೆ ಬಿಡ್ರಿ ಅಂತಂದ್ರೆ ಅವರು ಬಿಡ್ತಾ ಇಲ್ಲ. ಎಷ್ಟು ಹೇಳಿದ್ರು ಬಡ ಬಿಡ್ತಾ ಇಲ್ಲ. ಅವ್ರಿಗೆ ನಾವು ಇದು ಹೇಳಿದ್ದೇವೆ, Arnesh Kumar versus state of ಬಿಹಾರದಲ್ಲಿ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಏನಿದೆ, ಅಕ್ಯೂಸ್ನ arrest ಮಾಡುವಾಗ ಯಾವ ಗೈಡ್ಲೈನ್ಸ್ ಫಾಲೋ ಮಾಡಬೇಕು ಅನ್ನೋದನ್ನೆಲ್ಲ ನಾವು ಎಲ್ಲ ಹೇಳಿದ್ರು ಕೂಡ ಅವ್ರದ್ದು ಆ, ಕೇಳ್ತಾ ಇಲ್ಲ ಮತ್ತು ನಮಗೆ ಬಿಡ್ತಾ ಇಲ್ಲ. ನಾವು ಸ- ಸುಮಾರು ಒಂದು ಅರ್ಧ ತಾಸಿಲ್ಲೇ ನಿಂತಿದ್ದೇವೆ, ಆದರೂ ನಮ್ಗೆ ಬಿಡ್ತಾ ಇಲ್ಲ. ಅದು ನೋಡಿದ್ರೆ ಎಸ್ ಪೊಲೀಸರು ಇದು ಆ, ಕೃತ್ಯ ಅಂತಂದ್ರೆ clear violation of Supreme Court guidelines ಇದೆ ಮತ್ತು ಹ್ಯೂಮನ್ ರೈಟ್ಸ್ ವೈಲೇಷನ್ ಇದೆ. ಯಾಕಂದ್ರೆ ಯ- ನಮ್ಮ ಕ- ಸಂವಿಧಾನ ನಮಗೆ ನಮ್ಮ ಆ, ಆ, ಇದು right right of freedom right of freedom ಅದು ನಮಗೆ ಫಂಡಮೆಂಟಲ್ ರೈಟ್ ಗ್ಯಾರಂಟಿ ಮಾಡುತ್ತಾ ಇದೆ. ಅದಕ್ಕೆ arrest ಮಾಡೋ ಮುಂಚೆ ಅವ್ರನ್ನ ಯಾವುದೇ ಆರೋಪಿ ಇರಲಿ, ಅದು ಆ, ಏನು ಸಣ್ಣ ಆರೋಪಿ ಇರಲಿ ಅಥವಾ ದೊಡ್ಡ ರಾಜ ರಾಜಕೀಯ ಇರಲಿ, ಅವರಿಗೆ ಕಾನೂನು ಸಲಹೆ ಆ, ನಿ- ನೀಡುವುದು ಮತ್ತು ಯಾರು ಬೇಕಾದವ್ರು ಕಾನೂನು ಸಲಹೆಗಾರನ ಅವ್ರು ಕರೆಯಬಹುದು. ಮತ್ತು ಈ ಪ್ರ- ಪ್ರಕರಣದಲ್ಲಿ ನೋಡಿದರೆ ಈ ಪೊಲೀಸರು ಇಂಡಿಪೆ ಅಥವಾ ಇಂಡಿಪೆಂಡೆಂಟ್ ಆಗಿ ಕೆಲಸ ಮಾಡ್ತಾ ಇಲ್ಲ. ಅವರು ಅವರು ಗೌರ್ಮೆಂಟ್ ಪರವಾಗಿ ಮಾಡ್ತಾ ಇದ್ದಾರೆ ಅಂತ ಕಂಡು ಬರ್ತದೆ. ಅದಕ್ಕೆ ಇವ್ರ ಮೇಲೆ ನಾವು ಈಗ ಹ್ಯೂಮನ್ ರೈಟ್ಸ್ ಕಮಿಷನ್ ಕಡೆ ಆ, ಖಂಡಿತವಾಗಿ ಕಂಪ್ಲೇಂಟ್ ಕೊಡ್ತೀವಿ.